ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to Sahana Yashu's Kannada ವ್ಲಾಗ್ಗೆ. Morning ಎದ್ದೆ ಯಶಿಕನ್ನ ರೆಡಿ ಮಾಡಿಸ್ಬೇಕಾಗುತ್ತೆ ಫ್ರೆಂಡ್ಸ್. ಮುಂಚೆ ಆಗಿದ್ದರೆ ಸ್ವಲ್ಪ ಲೇಟಾಗಿದ್ದು ಎಲ್ಲರೂ ಸಹಿತ ಟಿಫನ್ ಏನು ಬೇಕದು ಮಾಡ್ಕೊಳ್ತಾ ಇದ್ವಿ. ಇವಾಗ ಹಂಗಾಗೋದಿಲ್ಲ, ಆರು ಗಂಟೆಗೆ ಎದ್ದೊಳ್ಬೇಕು. ಅವಳಿಗೆ ಏನು ಬೇಕೋ ಅದು ಟಿಫನ್ ರೆಡಿ ಮಾಡಬೇಕು. ಮತ್ತು ಸ್ನ್ಯಾಕ್ಸಿಗೆ ಏನು ಅದೆಲ್ಲ ನಾವು ಇದು ಮಾಡೋ ಹೊತ್ತಿಗೆ ನಮಗೆ ಸ್ವಲ್ಪ ಟೆನ್ಷನ್ ಬರುತ್ತೆ. ಇವಾಗ ನೋಡಿ ಯಶಿಕನ್ನ ಸ್ಕೂಲ್ಗೆ ರೆಡಿ ಮಾಡಿಸ್ತಾ ಇದ್ದೀನಿ. ಬೆಳಗ್ಗೆ ಎದ್ದೆ ಸ್ವಲ್ಪ ನಾನು ಕ್ಯಾರೆಟ್ ದೋಸೆ ಹೆಲ್ದಿಯಾಗಿರೋದನ್ನೇ ಮಾಡಿಕೊಡ್ತೀನಿ ಅವಳಿಗೆ. ಮ್ಯಾಗಿ ಆ ಥರದ್ದೆಲ್ಲ ಜಾಸ್ತಿ ಮಾಡಿಕೊಡೋದಿಲ್ಲ, ಮಾಡಿಕೊಡ್ತೀನಿ ಮ್ಯಾಗಿನೂ ವೀಕ್ಲಿ ಒನ್ ಟೈಮ್ ಅಷ್ಟೇ. ವೀಕ್ಲಿ ಟೂ ಟೈಮು ಸಹಿತ ನಾನು ಮಾಡಿಕೊಡೋದಿಲ್ಲ, ವೀಕ್ಲಿ ಒನ್ ಟೈಮ್ ಮಾತ್ರ ಮಾತ್ರ ನಾನು ಮಾಡಿಕೊಡೋದು ಯಶಿಕಂಗೆ. ಇವತ್ತು ಸ್ವಲ್ಪ ದೋಸೆ ಮಾಡ್ತಾಯಿದ್ದೀನಿ. ಯಶಿಕ ಯಾವಾಗ ಸ್ಕೂಲ್ಗೆ ಜಾಯಿನ್ ಆದ್ಲೋ ಆವಾಗ ನಾನು ಸ್ವಲ್ಪ ಇಡ್ಲಿ, ದೋಸೆ, ಪಡ್ಡು ಆ ಥರದ್ದೆಲ್ಲ ಮಾಡಿಕೊಡ್ತಾ ಇರ್ತೀನಿ. ಕ್ಯಾರೆಟ್ ದೋಸೆ, ದೋಸೆಲೇ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿಕೊಡ್ತೀನಿ, ಚೆನ್ನಾಗಿ ತಿಂತಾಳಲ್ವ ಅಂತ. ಸ್ವಲ್ಪ ಡಿಫ್ರೆಂಟಾಗಿ ಮಾಡಿಕೊಟ್ರೆ ಸ್ವಲ್ಪ ಚೆನ್ನಾಗಿ ತಿಂತಾಳೆ ಅಂತ ನಾನು ಮಾಡಿಕೊಡ್ತೀನಿ. ಬೆಳಗ್ಗೆ ಎದ್ದೇ ರೆಡಿ ಮಾಡ್ತಾ ಇದ್ದೀನಿ. ಡೋರಾ ಅವಳ ಪಾಡಿಗಳು ಸೈಲೆಂಟಾಗಿ ಇದ್ಬಿಡ್ತಾಳೆ, ನನಗೆ ಅದೊಂದು ಖುಷಿಯಾಗುತ್ತೆ ಫ್ರೆಂಡ್ಸ್. ಇವಾಗ ನೋಡಿ ಹೆಂಗೆ ರೆಡಿ ಆಗ್ತಿದ್ದಾಳೆ ಅಂತ. ಸ್ವಲ್ಪ ಅವಳಿಗೆ ಬೇಬಿ ಕ್ರೀಮನ್ನು ಹಾಕಿ ನೀಟಾಗಿ ಬಾಡಿ ಲೋಷನ್ನೇ ಸ್ವಲ್ಪ ಫೇಸಿಗೆ ಅಪ್ಲೈ ಮಾಡ್ತೀನಿ. ಜಸ್ಟ್ ಒಂದು ಪಾಂಡ್ಸ್ ಪೌಡರ್ ಹಾಕಿ ಒಂದು ಬಟ್ಟಿಟ್ಟು ಅವಳಿಗೆ ರೆಡಿ ಮಾಡಿ ಕಳಿಸ್ತೀನಿ. ನೀಟಾಗಿ ರೆಡಿ ಮಾಡಿ ಕಳಿಸ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ ನೋಡಿ ಮಧ್ಯೆ ಬಂದು ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಪಾಪ ಅವರೇ ಅಡುಗೆ ಮನೆಯಲ್ಲೆಲ್ಲ ಏನೇನೋ ಸ್ವಲ್ಪ ಅವಳಿಗೆ ಏನಿದ್ರು ಟಿಫನ್ ರೆಡಿ ಮಾಡಿ ಬರ್ತೀನಿ. ಲಂಚ್ ಬಾಕ್ಸಿಗೆಲ್ಲ ಅವರೇ ರೆಡಿ ಮಾಡೋದು. ದೋ ದೋಸೆ ಬೇಕು ಅಂದರೆ ದೋಸೆ ಎಲ್ಲ ನೀಟಾಗಿ ಅರೇಂಜ್ ಮಾಡಿ, ಏನು ಸ್ನ್ಯಾಕ್ಸಿಗೆ ಬೇಕು ಅದೆಲ್ಲ. ಸ್ನ್ಯಾಕ್ಸಿಗೆ ಅವಳಿಗೆ ಡ್ರೈ ಫ್ರೂಟ್ಸ್ ಅಂದರೆ ತುಂಬ ಇಷ್ಟ. ಮತ್ತು ಆ್ಯಪಲ್ಲು, ಫ್ರೂಟ್ಸು ಆ ಥರದ್ದೆಲ್ಲ ತುಂಬ ಚೆನ್ನಾಗಿ ತಿಂತಾಳೆ. ಮನೇಲಾಗಿದ್ದರೆ ಚೆನ್ನಾಗೇ ತಿಂತಿರ್ಲಿಲ್ಲ ಫ್ರೆಂಡ್ಸ್, ಅಲ್ಲಾದರೆ ತುಂಬ ಚೆನ್ನಾಗಿ ಹಣ್ಣೆಲ್ಲ ಖಾಲಿ ಮಾಡ್ಕೊಂಬರ್ತಾಳೆ. ನಮ್ಗೆ ಅದೊಂದು ಪ್ಲಸ್ ಪಾಯಿಂಟ್ ಆಯಿತು. ಚೆನ್ನಾಗಿ ಕಲಿತಾ ಬರ್ತಾ ಇದ್ದಾಳೆ, ಅದಿನ್ನೊಂದು ಪ್ಲಸ್ ಪಾಯಿಂಟ್ ಆಯಿತು. ಸ್ವಲ್ಪ ಡೀಸೆಂಟ್ ಕಲ್ತಿದ್ದಾಳೆ. ಎಲ್ಲ ಮಕ್ಕಳು ಹಾಗೆ ಅಲ್ವಾ, ಇಲ್ಲೂ ಡೀಸೆಂಟ್ ಇದ್ಲು, ಸ್ವಲ್ಪ ಹಠ ಮಾಡ್ತಾಯಿದ್ಲು. ಇವಾಗ ಹಂಗಲ್ಲ, ಬೆಳಗ್ಗೆ ಎದ್ದೇ ಎದ್ದೊಳ್ಬೇಕು ಅನ್ನೋದೊಂದು ನೈಟ್ ಹೇಳ್ತಾ ಇರ್ತಾಳೆ, ಅಮ್ಮ ನಾಳೆ ಬೇಗ ಎದ್ದೊಳ್ಬೇಕು. ಬಂದಿದ್ದ ತಕ್ಷಣವೇ ಬಟ್ಟೆನೇ ಬಿಚ್ಚೋದಿಲ್ಲ, ಆಲ್ರೆಡಿ ಹೋಮ್ವರ್ಕ್ ಬರೆಯೋದಕ್ಕೆ ಕುತ್ಕೊಂಡ್ಬಿಡ್ತಾಳೆ. ಅದೊಂದು ಅವಳಿಗೆ ಅವಳದು ಗುಣ ಅಂದರೆ ನನಗೆ ತುಂಬ ಇಷ್ಟ ಆಗುತ್ತೆ. ಯಾರೂ ಹೇಳ್ಕೊಡೋದಿಲ್ಲ, ಆದರೆ ಅವಳಾಗವಳೇ ಬಂದು ಬೇಗ ಹೋಮ್ವರ್ಕ್ ಬರ್ಕೊಂಡ್ಬಿಡ್ಬೇಕು, ಆಮೇಲೆ ಆಟ ಆಡಬೇಕು ಅಲ್ವಾ ನಮ್ಮ ಅಂತ ಬಂದು ಹೇಳ್ತಾಳಲ್ವ, ಅದು ನೋಡಿ ನನಗೆ ಖುಷಿ ಆಗುತ್ತೆ ಫ್ರೆಂಡ್ಸ್. ಬನ್ನಿ ಇವಾಗ ಯಶಿಕನ್ನ ರೆಡಿ ಮಾಡಿಸ್ತಾ ಇದ್ದೀನಿ. ಅವಳ ಕೂದಲಂತೂ ನನಗೆ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಹೇರು ತುಂಬ ಬೆಳೀತಾ ಇದೆ. ಕಟ್ ಮಾಡ್ಸೋಣ ಅಂತ ಅಂದ್ಕೊಳ್ತೀವಿ, ಇಲ್ಲೆಲ್ಲೋ ನಮ್ಮ ಮನೆ ಹತ್ರ ಚೆನ್ನಾಗೇ ಕಟ್ ಮಾಡೋದಿಲ್ಲ ನಿಯರ್ ಬೈ ಏರಿಯಾದಲ್ಲಿ. ಹಾಗಾಗಿ ಯೋಚನೆ ಮಾಡ್ತಾ ಇದ್ದೀವಿ ಎಲ್ಲಿ ಕಟ್ಟಿಂಗ್ ಮಾಡಿಸ್ಬೇಕು ಏನು ಅಂತ. ಸ್ವಲ್ಪ ಬೇಬಿ ಕಟ್ಟಿಂಗ್ ಆದರೆ ಚೆನ್ನಾಗಿ ಕಾಣ್ತಾಳಲ್ವ ಅಂತ ಹಾಗೆ ಹೇರ್ಸ್ ಎಲ್ಲ ಬಿಟ್ಟಿದ್ದೀವಿ. ಸಖತ್ತು ದಟ್ಟ ಕೂದಲು, ಸಖತ್ತು ಅಂದರೆ ನಮ್ಮ ಮನೇಲಿ ಇವಳೊಬ್ಳದೇ ಅಷ್ಟು ದಟ್ಟ ಕೂದಲು ನಾನು ನೋಡಿರೋದು. ಸಖತ್ತು ದಟ್ಟವಾಗಿದೆ. ಮತ್ತು ಅವಳಿಗೆ ಒಂದು ವರ್ಷಕ್ಕಿಂತ ಕೂದಲು ಫುಲ್ಲು ಉದ್ದ ಬಂದಿತ್ತು, ಚೆನ್ನಾಗಿ ಬೆಳವಣಿಗೆ ಆಗ್ತಾಯಿದೆ. ಆದರೆ ಹೇರ್ ಕಟ್ಟಿಂಗ್ ಮಾಡೋದು ಇಲ್ಲಿ ಎಲ್ಲಿ ಚೆನ್ನಾಗಿದೆಯೋ ಏನೋ ಗೊತ್ತಿಲ್ಲ. ಸ ಬ ಬರೀ ಬಾಯ್ಸ್ದೇ ಕಟ್ ಮಾಡ್ತಾರೆ, ಚೆನ್ನಾಗಿ ಬರೀ ಹೆಣ್ಮಕ್ಳದ್ದೇ ಕಟ್ ಮಾಡೋದಿಲ್ಲ ಬೇಬೀಸ್ದು. ಹಾಗಾಗಿ ಸರ್ಚ್ ಮಾಡಬೇಕೆಲ್ಲಾದರೂ. ಓಕೆ ಬನ್ನಿ ಫ್ರೆಂಡ್ಸ್, ಅವಳಿಗೆ ಸ್ವಲ್ಪ ಟಿಫನ್ ಹಾಕ್ಕೊಟ್ಟಿದ್ವಿ, ತಿಂತಾ ಇದ್ದಾಳೆ. ಏನೋ ದೋಸೆನೋ ತಿಂತಾ ಇರ್ಬೋದು ಅವಳು. ನನ್ನ ಹಸ್ಬೆಂಡ್ ನೋಡಿ, ನನ್ನ ಹಸ್ಬೆಂಡ್ ಬಂದಿದ್ದಾರೆ. ಅವ್ರ ಮಗಳು ಅಂದರೆ ತುಂಬ ಇಷ್ಟ. ಬೆಳಗ್ಗೆ ಎದ್ದೇ ಎಲ್ಲದೂ ಸಹಿತ ಪ್ಯಾಕಿಂಗ್ ಮಾಡ್ತಾರೆ.
ನಾವು ತಣ್ಣೀರೇನು ಕೊಟ್ಕೊಳ್ಸಿದ್ದಿಲ್ಲ, ಬಿಸಿನೀರು ಮುಂಚೆಲ್ಲ ಕಾಯಿಸಿ ಆರಿಸಿ ಅವಳು ಬಾಟ್ಲಿಗೆ ಹಾಕೋದಾಗಿರ್ಬೋದು, ಅವಳಿಗೆ ಏನು ಟಿಫನ್ ಬೇಕೋ ಅದನ್ನೆಲ್ಲ ರೆಡಿ ಮಾಡಿಸ್ತೀವಿ. ಆಮೇಲೆ ಇದು ಮಧ್ಯಾಹ್ನದ ವ್ಲಾಗ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದಕ್ಕೆ ಸ್ವಲ್ಪ ಸೊಪ್ಪು ಸಾರು ಮಾಡಿದ್ದೆ ನಾನು. ನನ್ನ ಒಂದು ಫಾಲೋವರ್ಸು ನಾ ಸ್ಯಾರಿ ಕೇಳಿದರು, ನಿಯರ್ ಬೈ ನಮ್ಮ ಏರಿಯಾದಲ್ಲೇ, ಸ್ವಲ್ಪ ಮುಂದೆ ಒಂದು ಒಂದು ಐದಾರು ಕಿಲೋಮೀಟ್ರ್ ಮುಂದೆ ಬುಕ್ ಮಾಡ್ಕೊಂಡಿದ್ರು ಸ್ಯಾರೀಸ್. ನನ್ನ ಹಸ್ಬೆಂಡು ಕೊಟ್ಟು ಬಂದರು. ಅದ್ರ ಜೊತೆಗೆ ಸೊಪ್ಪನ್ನು ಸಹಿತ ಕೊಟ್ಟು ಕಳಿಸಿದ್ರು. ತುಂಬ ಖುಷಿಯಾಯಿತು. ಅದಕ್ಕಾಗಿ ನಾನು ಮಿಕ್ಸ್ ಸೊಪ್ಪು ಹಾಕಿ ಸೊಪ್ಪು ಸಾರನ್ನು ಸಹಿತ ಮಾಡಿದ್ದೀನಿ. ಮಸೊಪ್ಪು ತುಂಬ ಚೆನ್ನಾಗಿತ್ತು, ತೆಳ್ಳು ಮುದ್ದೆ ಮಾಡಿ. ಇವಾಗ ಬನ್ನಿ, ಡೋರಾ ತೋರಿಸಿಲ್ಲ ಅಲ್ವಾ ಇವತ್ತಿನ ವ್ಲಾಗಲ್ಲಿ. ಡೋರಾ ನೋಡಿ ಹೆಂಗೆ ನಿಂತಿದ್ದಾಳೆ ಅಂತ. ಅವಳಾಗ ಅವಳೇ ನಿಂತ್ಕೋತಾಳೆ ಫ್ರೆಂಡ್ಸ್, ನಾವೇ ನಿಲ್ಸೋದಕ್ಕೆ ಹೋಗೋದಿಲ್ಲ. ಅವಳಾಗ ಅವಳೇ ನಿಂತ್ಕೋತಾಳೆ, ಮತ್ತು ಮುಂದೆ ಹೋಗೋದಕ್ಕೆ ಟ್ರೈ ಮಾಡ್ತಾಳೆ. ಒಂದು ಮೂರು ನಾಲ್ಕು ಹೆಜ್ಜೆ ಮುಂದೆ ಇಡ್ತಾಳೆ, ಸ್ವಲ್ಪ ಕುತ್ಕೊಳ್ಳೋದು ಮುಂದೆ ಇಡೋದು, ಈ ಥರ ಮಾಡ್ತಾ ಇದ್ದಾಳೆ. ಡೋರಾ ಎಲ್ಲಿಗೆ ಆ್ಯಕ್ಟಿವಿಟಿ ಆಗಿದ್ದಾಳೆ, ಎಲ್ಲಿಂದ ಎಲ್ಲಿಗೆ ಆ್ಯಕ್ಟಿವಿಟಿ ಆಗಿದ್ದಾಳೆ ಅಂತ ಕೇಳ್ತಿದ್ರಲ್ವಾ. ನಡೀತಾ ಇದ್ದಾಳೆ, ಮುಂದೆ ಹೋಗ್ತಾಳ, ಹಂಗೆ ಕುಂತಿದ್ದಾಳ ಏನು ಅಂತ ಕೇಳ್ತಾ ಇದ್ರಿ. ನೀವೇ ನೋಡಿ, ಡೋರಾ ಅವಳಾಗ ಅವಳೇ ನಿಂತಿದ್ದಾಳೆ, ಮುಂದೆನೂ ಸಹಿತ ಹೋಗ್ತಾಳೆ. ನನಗೆ ವಿಡಿಯೋ ಮಾಡೋದಕ್ಕಾಗ್ತಾಯಿಲ್ಲ, ಸ್ವಲ್ಪ ಸ್ಯಾರಿ ಬಿಸ್ನೆಸ್ ಮಾಡ್ತಾ ಇರೋದ್ರಿಂದ ವಿಡಿಯೋ ಮಾಡೋದಕ್ಕಾಗ್ತಾಯಿಲ್ಲ ಫ್ರೆಂಡ್ಸ್. ಅದು ಸ್ವಲ್ಪ ದಿನ ವೆಯ್ಟ್ ಮಾಡಿ ಫ್ರೀ ಮಾಡ್ಕೊಂಡು ಹಬ್ಬ ಎಲ್ಲ ಕಳೆದ್ಮೇಲೆ ಆಮೇಲೆ ನಾನು ಡೈಲಿ ಕಂಟಿನ್ಯೂಸ್ಸಾಗಿ ಕಂಪಲ್ಸರಿಯಾಗಿ ವಿಡಿಯೋನ ನಿಮಗೆ ಅಪ್ಲೋಡ್ ಆಗುತ್ತೆ. ಇವಾಗ ಯಶಿಕಂಗೆ ಏನು ಸ್ನ್ಯಾಕ್ಸಿಗೆ ಮಾಡಿದ್ದೆ ಅಂತ ಹೇಳ್ತೀನಿ. ಸ್ನ್ಯಾಕ್ಸಿಗೆಲ್ಲ ಒಂದು ಮಧ್ಯಾಹ್ನಕ್ಕೆ ಏನು ಊಟ ಇರುತ್ತೆ ನೋಡಿ, ಅವಳಿಗೆ ಕ್ಯಾರೆಟ್ ದೋಸೆ ಮಾಡಿದ್ದೆ ಫ್ರೆಂಡ್ಸ್. ಆ ಸಿಂಪಲಾಗಿ ಕ್ಯಾರೆಟ್ ದೋಸೆ ಮಾಡಿದ್ದೆ ನೋಡಿ. ಈ ಥರದ್ದು ಎರಡು ಕೊಟ್ಬಿಟ್ರೆ ಫುಲ್ಲು ತಿನ್ಕೊಂಬಂದ್ಬಿಡ್ತಾಳೆ. ನಾವೆಷ್ಟು ಕೊಟ್ಟು ಕೊಟ್ಟಿರ್ತೀವೋ ಅಷ್ಟು ತಿನ್ಕೊಂಬರ್ತಾಳೆ. ಆದರೆ ಇದು ಚಿಕ್ಕ ಚಿಕ್ಕ ದೋಸೆ ಟು ತಿನ್ಕೊಂಬರ್ತಾಳೆ. ಅದ್ರ ಜೊತೆಗೆ ಚಟ್ನಿ ಅಂದರೆ ಅವಳಿಗೆ ತುಂಬ ಇಷ್ಟ. ಒಂದು ಕಡೆ ನನ್ನ ಹಸ್ಬೆಂಡು ಇನ್ನೂ ಮತ್ತೆ ನಮಗೆಲ್ಲ ಬೇಕು ಅಂತ ಇನ್ನೊಂದು ಸರಿ ಕಟ್ ಮಾಡ್ತಾಯಿದ್ದಾರೆ. ಮನೇಲಿ ಮಕ್ಕಳು ಸ್ಕೂಲಿಗೆ ಕಳಿಸೋದು, ಮಗು ನೋಡ್ಕೊಳ್ಳೋದು, ಯೂಟ್ಯೂಬ್ ಮಾಡೋದು, ಇನ್ಸ್ಟಾಗ್ರಾಮ್ ಮಾಡೋದು, ಅದೆಲ್ಲ ತುಂಬ ಅಂದರೆ ತುಂಬ ಕಷ್ಟ ಫ್ರೆಂಡ್ಸ್. ಅದೆಲ್ಲ ತಾಳ್ಮೆಯಿಂದ ಮಾಡಿದವ್ರಿಗೆ ಒಂದು ಒಳ್ಳೆ ಸಕ್ಸಸ್ ಸಿಗುತ್ತೆ ಅಂತ ಹೇಳ್ತಾರೆ ನೋಡಿ. ಅದಕ್ಕೆ ನಾನೇ ಒಂದು ಉದಾಹರಣೆ ಅಂತಲೇ ಹೇಳ್ಬೋದು. ತಾಳ್ಮೆಯಿಂದ ಇಷ್ಟು ದಿನ ನಾನು ವೆಯ್ಟ್ ಮಾಡಿದ್ದಕ್ಕೆ ಒಂದು ಸಾರ್ಥಕ ಅಂತ ಆಯಿತು ನನ್ನ ಜೀವನಕ್ಕೆ. ನಾನೇ ಒಂದು ಸಕ್ಸಸ್ ಪಡ್ಕೊಂಡೆ, ಒಂದು ಬಿಸ್ನೆಸ್ ಮಾಡ್ತಾಯಿದ್ದೀನಿ ಅಂತ ಅಂದರೆ ಯೂಟ್ಯೂಬು ಕಾರಣ ಆಗುತ್ತೆ ಫಸ್ಟು, ಆಮೇಲೆ ಇನ್ಸ್ಟಾಗ್ರಾಮು ಸಹಿತ ಕಾರಣ ಆಗುತ್ತೆ. ಎಲ್ಲೋ ಒಂದು ಕಡೆ ನನಗೆ ಹೆಮ್ಮೆ ಇದೆ ಫ್ರೆಂಡ್ಸ್. ಆ ತಾಳ್ಮೆಯಿಂದ ಇದ್ದಿದ್ದಕ್ಕೆ ನನ್ನ ಕಾಲ ಮೇಲೆ ನಾನೇ ನಿಂತ್ಕೊಳ್ತೀನಿ, ನಾನೇ ಒಂದು ಸ್ವಂತ ದುಡ್ಡನ್ನು ದುಡಿಮೆ ಮಾಡ್ಕೊಳ್ತೀನಿ, ಒಂದು ಓನ್ ಬಿಸ್ನೆಸ್ ಮಾಡ್ಕೊಂಡು ದುಡಿಮೆ ದುಡ್ಡು ಮಾಡ್ಕೊಳ್ತೀನಿ ಅಂತ ನನಗೆ ಸ್ವಲ್ಪ ಖುಷಿಯಾಗುತ್ತೆ. ಬನ್ನಿ, ಇವಾಗ ಎಲ್ಲೋ ಒಂದು ಸ್ವಲ್ಪ ಔಟ್ಸೈಡ್ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಆ ಯಶಿಕಂಗೆ ಏನೋ ತರಬೇಕಿತ್ತು, ಹಾಗಾಗಿ ಡೋರ್ನು ಕರ್ಕೊಂಡೆ ಔಟ್ಸೈಡ್ ಹೋಗ್ತಾ ಇದ್ದೀವಿ. ಮತ್ತು ಲಾಲಿಪಾಪ್ ಇಟ್ಕೊಂಡಿದ್ದಾಳೆ ಅಂತ ಬೈಯೋದಕ್ಕೆ ಹೋಗ್ಬಿಡಿ. ಡೋರಾ ಇದು ಬಂದು ಯಶಿಕದು ಓಪನ್ ಮಾಡಿಕೊಟ್ಟಿಲ್ಲ, ಕವರ್ ಹಾಗೆ ಇಟ್ಟಿದ್ದೀವಿ. ಓಪನ್ ಮಾಡಿಕೊಟ್ಬಿಟ್ರೆ ಚೀಪ್ ಬಿಡ್ತಾಳೆ ಅಂತ ಕವರ್ ಸುಮ್ಮನೆ ಅದು ಕೊಟ್ಟರೆ ಸುಮ್ಮನೆ ಇಟ್ಕೊಂಡು ಎಷ್ಟೊತ್ತು ಬೇಕಾದ್ರೂ ಕುತ್ಕೋತಾಳೆ ಅಂತ ಸುಮ್ಮನೆ ಕೊಟ್ಟಿದ್ದೀವಿ. ಇವಾಗ ಎಲ್ಲ ಔಟ್ಸೈಡ್ ಹೋಗ್ತಾ ಇದ್ದೀವಿ, ಏನೋ ಬೇಕಂತೆ ಯಶಿಕಂಗೆ. ಹಾಗಾಗಿ ಆ ಮಕ್ಕಳು ಏನು ಆಸೆ ಪಡ್ತಾರೆ ಅದನ್ನೇ ತಕ್ಕೊಡ್ಬೇಕು ಅಲ್ವಾ ಫ್ರೆಂಡ್ಸ್. ಆ ಮುಂಚೆ ಆಗಿದ್ದರೆ ಮದುವೆಗಿನ್ನ ಮುಂಚೆ ಲವ್ ಮಾಡ್ಬೇಕಾದ್ರೆ ನಮಗೇನು ಬೇಕಾದ್ರು ತೊ ಏನು ಬೇಕಾದರೂ ಪರ್ಚೇಸ್ ಮಾಡ್ಕೊಂಡು ಖುಷಿಯಾಗಿರ್ತಾಯಿದ್ವಿ. ಇವಾಗ ಮಗು ಆದಮೇಲೆ ಮಕ್ಳಿಗೆ ಏನು ಬೇಕೋ ಅದನ್ನು ತಗೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇರ್ತೀವಿ. ಮತ್ತು ಟೆನ್ಷನ್ ಆಗ್ತಾ ಇರ್ತೀವಿ, ಮಗುಗೆ ಅದು ಚೆನ್ನಾಗಿ ಕಾಣುತ್ತಾ, ಇದು ಚೆನ್ನಾಗಿ ಆಗುತ್ತೆ ಕಾಣುತ್ತಾ, ಮಗುಗೆ ಇದೇ ಆರ್ಡರ್ ಮಾಡಬೇಕು, ಅದೇ ಆರ್ಡರ್ ಮಾಡಬೇಕು ಅಂತ ಮೀಶೋದಲ್ಲಿ ತಲೆ ಕೆಡಿಸ್ಕೊಂಡು ಆರ್ಡ್ರ್ ಮಾಡ್ತೀವಿ. ಮುಂಚೆ ಹಂಗಲ್ಲ, ಹೊಸ್ದಾಗಿ ಮದುವೆ ಆಗಿದ್ದಾಗಲೂ ಅಷ್ಟೇ ನನಗೆ ಈ ಡ್ರೆಸ್ ಬೇಕು, ಆ ಡ್ರೆಸ್ ಬೇಕು ಅಂತ ರಂಗನ ತಲೆ ತಿಂತಾಯಿದ್ದೆ. ಇವಾಗ ಹಂಗಲ್ಲ, ಮಗುಗೆ ಅದು ಬೇಕು ಇದು ಬೇಕು ಅಂತ ತಲೆ ತಿನ್ನೋದು. ಪಾಪ ರಂಗ ನಮ್ಮ ಮೂವರ ಮಧ್ಯೆ ಸಿಗಾಕೊಂಡು ಪಾಪ ಅವನು ಎಂಜಾಯ್ ಮಾಡ್ತಾ ಇದ್ದಾನೆ. ಫ್ಯಾಮಿಲಿ ಅಂದರೆ ಹಂಗೆ ಫ್ರೆಂಡ್ಸ್, ಏನು ಮಾಡೋದಕ್ಕಾಗೋದಿಲ್ಲ. ಇವಾಗ ದುಡ್ಡಿದ್ರೆ ಒಂಥರ ಜೀವನನೇ ಆಗಿಬಿಟ್ಟಿದೆ. ದುಡ್ಡಿದ್ರೇ ಎಲ್ಲ ಆಗೋದು. ಏನೇ ಬೈ ಮಾಡಬೇಕು ಅಂದರೆ ಎಲ್ಲದಕ್ಕೂ ಕಾಸ್ಟ್ಲಿ ಆಗ್ತಾಯಿದೆ. ಹಾಗಾಗಿ ಚೆನ್ನಾಗಿ ದುಡಿಮೆ ಮಾಡಬೇಕು ಫ್ರೆಂಡ್ಸ್. ಆ ದುಡ್ಡಿದ್ರೇ ನಾವು ಏನೇ ಒಂದು ತೊಗೊಳ್ಬೇಕು ಅಂತ ಅಂದರೂ ಸಹಿತ ಜಸ್ಟ್ ಒಂದು ರೂಪಾಯಿಗಾದ್ರು ದುಡ್ಡು ದುಡ್ಡೇ ಅಲ್ವಾ. ಹಾಗಾಗಿ ಆ ದುಡ್ಡು ಇರಲೇಬೇಕಾಗುತ್ತೆ. ಓಕೆನಾ? ಹಾಂ, ಬನ್ನಿ ಫ್ರೆಂಡ್ಸ್. ಹಾಗಾಗಿ ನನಗೆ ಸ್ವಲ್ಪ ಹೆಮ್ಮೆ ಇದೆ, ನಾನು ಕೆಲಸ ಮಾಡೋದ್ರಲ್ಲಿ ಮತ್ತು ನಾನು ದುಡಿತಾ ಇರೋದ್ರಲ್ಲಿ ಇಷ್ಟು ಸಕ್ಸಸ್ ಆಗ್ತೀನಿ ಅಂತ ನಾನು ಕನಸು ಮನಸ್ಸಲ್ಲೂ ಅಂದ್ಕೊಂಡಿಲ್ಲ. ಆ ದೇವರ ಆಶೀರ್ವಾದದಿಂದ ನಾನು ಕಷ್ಟಪಟ್ಟಿದ್ದಕ್ಕೂ ನಿಯತ್ತಿನಿಂದ ನಾನು ದುಡಿತಾ ಇದ್ದೀನಿ. ಅದು ತಕ್ಕನಾಗೆ ನನಗೆ ಪ್ರಮೋಷನ್ಸು ಬರ್ತಾಯಿದೆ, ನನ್ನ ಒಂದು ಸೀರೆ ಬಿಸ್ನೆಸ್ಸಿಂದಲೂ ಬರ್ತಾಯಿದೆ. ಯೂಟ್ಯೂಬಲ್ಲೂ ಒಂದು ಮೂರು ತಿಂಗ್ಳಿಗೆ ಒಂದು ಸರಿ ಬರುತ್ತೆ, ಸಾಕಾಗುತ್ತೆ ಫ್ರೆಂಡ್ಸ್. ಮನೆ ಖರ್ಚಿಗಾರು ಆಗುತ್ತೆ ಅಲ್ವಾ? ಮನೆ ಖರ್ಚಿಗಾಗಿ ಇನ್ನೂ ಒಂದು ಸ್ವಲ್ಪ ಸೇವಿಂಗ್ಸು ಸಹಿತ ಮಾಡ್ಬೋದು ಇವಾಗ ಇವಾಗಿಂದು ಇದರಲ್ಲಿ ಬಿಸ್ನೆಸ್ಸಲ್ಲಿ. ಹಾಗಾಗಿ ಖುಷಿ ಆಗ್ತಾಯಿದೆ. ಇದೆಲ್ಲ ಹೇಳ್ಕೊಳ್ಳೋದಕ್ಕೆ ನಿಮ್ಮ ಮುಂದೆ ತುಂಬ ಖುಷಿ ಆಗುತ್ತೆ ಫ್ರೆಂಡ್ಸ್. ಇದು ಎಲ್ಲದಕ್ಕೂ ಕಾರಣ ನೀವೇ. ಫಸ್ಟು ಯೂಟ್ಯೂಬ್ ಮಾಡಿದೆ, ಯೂಟ್ಯೂಬ್ ಮಾಡೋದಕ್ಕೆ ಜನಕ್ಕೆ ರೀಚ್ ಆಗಬೇಕು ಅಂದರೆ ಡೈಲಿ ನೀವು ನೋಡ್ತಿರೋ ಹೊತ್ತಿಗೆ ಸ್ವಲ್ಪನಾದರೂ ವ್ಯೂಸ್ ಬರ್ತಾಯಿದೆ. ಹಾಗಾಗಿ ನಾನು ಏನೇ ಮಾಡಿದರೂ, ಏನೇ ಸಕ್ಸಸ್ ಆಗಿದ್ದರೂ ಅದರಲ್ಲಿ ಒಂದು ಕಾಲು ಪರ್ಸೆಂಟಾದ್ರು ನೀವು ನಮಗೆ ಇಂಪಾರ್ಟೆಂಟ್ ಆಗಿರ್ತೀರ, ವಿಡಿಯೋ ನೋಡ್ತೀರಾ, ಅದನ್ನು ಆ ವಿಡಿಯೋ ನೋಡಿದ್ರೇ ನಮಗೆ ಸ್ವಲ್ಪ ವ್ಯೂಸ್ ಜಾಸ್ತಿ ಆಗೋದು, ಅದರಿಂದ ಸ್ವಲ್ಪ ಇನ್ಕಮ್ ಬರೋದು. ಅದಕ್ಕೆಲ್ಲ ಕಾರಣ ಸ್ವಲ್ಪ ನೀವೇ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನಮ್ಮ ಶ್ರಮನೂ ಸಹಿತ ಇದೆ, ನಾವು ಶ್ರಮ ಪಟ್ಟರು ಒಬ್ಬೊಬ್ಬರು ವಿಡಿಯೋಸ್ ನೋಡೋದಿಲ್ಲ. ಹಾಗಾಗಿ ಇನ್ಸ್ಟಾಗ್ರಾಮಲ್ಲಿ ಚೆನ್ನಾಗಿ ವ್ಯೂಸ್ ಹೋಗುತ್ತೆ, ಇದರಲ್ಲಿ ಅಷ್ಟೊಂದಾಗಿ ಹೋಗೋದಿಲ್ಲ. ನನಗೆ ತುಂಬ ಇಷ್ಟ ಅಂತಂದರೆ ಯೂಟ್ಯೂಬ್. ಮುಂಚೆಯಿಂದಲೂ ಅಷ್ಟೇ ಯೂಟ್ಯೂಬ್ ಅಂದರೆ ನನಗೆ ತುಂಬ ಇಷ್ಟ. ಯೂಟ್ಯೂಬಲ್ಲೇ ನಾನು ಸಕ್ಸಸ್ ಕಾಣ್ತಾ ಬಂದಿದ್ದು ಚಿಕ್ಕದಾಗಿ. ಹಾಗಾಗಿ ಯೂಟ್ಯೂಬ್ ಅಂದರೆ ನನಗೆ ತುಂಬ ಇಷ್ಟ ಫ್ರೆಂಡ್ಸ್. ಆ ಬನ್ನಿ, ಇವಾಗ ನಾನು ರೊಟ್ಟಿ ತಿನ್ನೋಂಗಾಗಿತ್ತು ಫ್ರೆಂಡ್ಸ್. ಆ ಜೋಳದ ರೊಟ್ಟಿ ನಿಜ ಮಾಡೋದಕ್ಕೆ ಬರೋದಿಲ್ಲ, ಅದು ಹೆಂಗೆ ಮಿದ್ದಬೇಕು ಅನ್ನೋದು ಗೊತ್ತಿಲ್ಲ. ಚಪಾತಿ ಥರ ಮಿದ್ದಬೇಕು ಅಂತಾರೆ, ಒಂದು ಸರಿನೂ ಟ್ರೈ ಮಾಡಿಲ್ಲ. ಜೋಳದ ರೊಟ್ಟಿ ಸ್ವಲ್ಪ ಚಿಕನ್ ಕರಿ ಮಾಡ್ಕೊಂಡು ತಿಂತಾಯಿದ್ದೀವಿ. ಇದು ಬಂದು ಮೊನ್ನೆ ವಿಡಿಯೋ, ಇದು ಬಂದು ನಿನ್ನೆ ವಿಡಿಯೋ. ಸ್ಯಾರಿ ಬಿಸ್ನೆಸ್ ಮಾಡ್ತಾಯಿದ್ದೀನಲ್ವ, ನಾನು ತರಿಸೋದೆಲ್ಲ ಆಲ್ಮೋಸ್ಟ್ ಸೆಮಿ ಮೈಸೂರು ಸಿಲ್ಕಲ್ಲೇ ತರ್ತಿರ್ತೀನಿ. ಒಂದು ಸಹಿತ ಇರೋದಿಲ್ಲ ಫ್ರೆಂಡ್ಸ್, ಎಲ್ಲದು ಸಹಿತ ಸೋಲ್ಡ್ ಔಟ್ ಆಗುತ್ತೆ. ಅಷ್ಟು ಚೆನ್ನಾಗಿ ಸ್ಯಾರಿನ ಪರ್ಚೇಸ್ ಮಾಡ್ಕೊಳ್ತಾರೆ. ಅದೇ ರೀತಿಯಾಗಿ ಅವ್ರ ನಂಬಿಕೆಗೆ ನಾನು ಯಾವುದೇ ಕಾರಣಕ್ಕೂ ಮೋಸ ಮಾಡೋದಿಲ್ಲ. ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಜಾಸ್ತಿ ಆದರೂ ಪರವಾಗಿಲ್ಲ, ಒಳ್ಳೆ ಕ್ವಾಲಿಟಿ ಇದೆ ತರೋದು, ಸಾಫ್ಟಾಗಿರುತ್ತೆ. ಮತ್ತು ಅದ್ರ ಬಾರ್ಡರ್ ನೋಡಿ, ಆ ಬಾರ್ಡರು ಫಸ್ಟು ಕ್ವಾಲಿಟೀಲಿ ಮಾಡಿಸೋವಂಥದ್ದು. ಅದು ಜರಿ ಬರುತ್ತೆ ನೋಡಿ, ಸೇಮ್ ಮೈಸೂರು ಸಿಲ್ಕಲ್ಲಿ ಹೇಗೆ ಜರಿ ಕೊಟ್ಟಿರ್ತಾರೆ ಅದೇ ಒಂದು ಕ್ವಾಲಿಟೀಲಿ ನಾವು ಮಾಡಿಸುವಂಥದ್ದು. ಜರೀಲಿ ಡಿಫ್ರೆಂಟ್ ಟೈಪ್ಸ್ ಬರುತ್ತೆ.
ಚೆನ್ನಾಗಿರೋದಿಲ್ಲ, ಒಂಥರ ರಫ್ ಥರ ಇರುತ್ತೆ. ಇದು ತುಂಬ ಸಾಫ್ಟ್ ಜರಿ, ತುಂಬ ಚೆನ್ನಾಗಿರುತ್ತೆ. ಅವತ್ತು ಮಾರ್ನಿಂಗು ವಿಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಯಶಿಕಾ ಸ್ಕೂಲಲ್ಲೇ ಅಕ್ಷರಾಭ್ಯಾಸ ಫಂಕ್ಷನ್ ನಡೀತಾ ಇದೆ, ಹಾಗಾಗಿ ವಿನಾಯಕ ಪಬ್ಲಿಕ್ ಸ್ಕೂಲ್ಗೆ ಬಂದಿರೋದು. ಯಶಿಕಾ ಯಾವ ಸ್ಕೂಲು ಏನು ಅಂತ ಕೇಳ್ತಾ ಇದ್ರಿ ಅಲ್ವಾ? ಯಶಿಕಾದು ಸ್ಕೂಲ್ ಬಂದು ವಿನಾಯಕ ಪಬ್ಲಿಕ್ ಸ್ಕೂಲು. ತುಂಬ ಚೆನ್ನಾಗಿ ಎಜುಕೇಷನ್ ಎಲ್ಲ ಹೇಳ್ಕೊಡ್ತಾರೆ. ಅವಳು ಇಂಪ್ರೂವ್ಮೆಂಟ್ ನೋಡ್ತಾ ಇದ್ದರೆ ನಮಗೂ ಖುಷಿ ಆಗುತ್ತೆ ಫ್ರೆಂಡ್ಸ್. ಖುಷಿ ಆಗುತ್ತೆ ಒಂಥರ. ಒಳ್ಳೊಳ್ಳೆ ಒಂಥರ ಬಂದು ಬಂದು ಏನೇನೋ ಹೇಳ್ತಾ ಇರ್ತಾಳೆ, ಅದೆಲ್ಲ ಇಷ್ಟು ಇಂಪ್ರೂವ್ಮೆಂಟ್ ಆಗ್ತಾ ಇದ್ದಾಳೆ ಅಂತಂದರೆ ಸಾಕು, ಸ್ಕೂಲ್ಗೆ ಸೇರ್ಸಿದ್ಕೂ ಸಹಿತ ಸಾರ್ಥಕ ಆಯಿತು ಅಂತ ಅನಿಸುತ್ತೆ. ಅದಕ್ಕೆ ಇವತ್ತು ಅಕ್ಷರಾಭ್ಯಾಸ ಫಂಕ್ಷನ್ನು ಇಟ್ಕೊಂಡಿದ್ರು, ಹಾಗಾಗಿ ನಾನು ರಂಗ ಡೋರನ್ನು ಕರ್ಕೊಂಬಂದಿದ್ದೀನಿ ಫ್ರೆಂಡ್ಸ್. ಆ ಡೋರಾ ಜಾಸ್ತಿ ಜನದ ಮಧ್ಯೆ ಬೆರೆಯೋದಿಲ್ಲ, ಜಾಸ್ತಿ ಜನ ಇದ್ದರು ಅಂತ ಅಂದರೆ ಅವಳಿಗೆ ಹೆದರಿಕೆ ಆಗುತ್ತೆ, ಅಳ್ತಾ ಇರ್ತಾಳೆ. ಅದೇನೋ ಗೊತ್ತಿಲ್ಲ, ಮನೇಲೇ ಇದ್ದು ಇದ್ದು ಹಾಗಾಗ್ಬಿಟ್ಟಿದ್ದಾಳೆ ಅಂತ ಅನಿಸುತ್ತೆ, ಅಳ್ತಾ ಇರ್ತಾಳೆ. ಅದೊಂದು ಸ್ವಲ್ಪ ರೂಢಿ ಮಾಡಿಸ್ಬಿಡ್ಬೇಕು, ಔಟ್ ಸೈಡೆಲ್ಲ ಕರ್ಕೊಂಡೋಗ್ಬೇಕು. ಮನೇಲೇ ಇದ್ದು ಇದ್ದು ಅವಳಿಗೆ ಆ ರೀತಿಯಾಗಿದೆ. ಸ್ವಲ್ಪ ಜನ ಇದ್ದರೆ ಅವಳೇ ಆ್ಯಕ್ಟಿವಿಟಿ ಆಗಿರ್ತಾಳೆ. ಜನ ಮತ್ತು ಸೌಂಡ್ ಬರ್ತಾ ಇದೆ ಅಂತ ಅಂದರೆ, ಸಾಂಗ್ ಹಾಕಿದ್ದಾರೆ ಅಂತ ಅಂದರೆ, ಜೋರಾಗಿ ಸಾಂಗ್ ಹಾಕಿರ್ತಾರೆ ಅಂತಂದರೆ ಅವಳಿಗೆ ಭಯ ಆಗೋದು, ಅಳೋದು ಅದೆಲ್ಲ ಮಾಡ್ತಾ ಇರ್ತಾಳೆ. ಇವತ್ತು ಸ್ವಲ್ಪ ಅವಳಿಗೆ ಸ್ವಲ್ಪ ಭಯ ಆಗ್ತಾಯಿತ್ತು. ಆಮೇಲೆ ಅವಳೇ ಸ್ವಲ್ಪ ಇದಾಗಿಬಿಟ್ಲು. ರಂಗ ಹಿಡ್ಕೊಂಡು ವಿಡಿಯೋ ಮಾಡ್ತಾ ಇದ್ದಾಳೆ ನೋಡಿ. ನಾನು ಯಶಿಕನ ಕೂಡಿಸ್ಕೊಂಡು ಪೂಜೆಗೆ ತಯಾರಾಗಿದ್ದೀನಿ. ಅಕ್ಷರಾಭ್ಯಾಸ ಇವತ್ತು ಫಂಕ್ಷನ್ ಮಾಡೋದಕ್ಕೆ ರೆಡಿ ಮಾಡ್ಕೊಂಡಿದ್ರು. ಏನೇ ಪ್ರೋಗ್ರಾಮ್ ಮಾಡಬೇಕು ಅಂದರೆ ಸ್ವಲ್ಪ ಗ್ರ್ಯಾಂಡಾಗೆ ಮಾಡ್ತಾರೆ, ಖುಷಿ ಆಗುತ್ತೆ. ಹಾಂ, ನಾನು ಇದು ಸೆಕೆಂಡ್ ಟೈಮ್ ಈ ಒಂದು ಸ್ಕೂಲ್ಗೆ ಬರ್ತಾ ಇರೋದು. ಫಸ್ಟ್ ಟೈಮ್ ಬಂದು ಫಸ್ಟೇ ಸ್ಕೂಲು ಯಶಿಕದಿತ್ತಲ್ವ, ಅಳ್ತಾ ಇದ್ಲು, ಹಾಗಾಗಿ ನಾನು ಸಹಿತ ಹೋಗಿದ್ದೆ. ಇನ್ನು ಯಾವತ್ತೂ ಹೋಗಿಲ್ಲ. ಅವಳಾಗವಳೇ ರೆಡಿ ಆಗಿಬಿಟ್ಟು ಹೋಗ್ತಾ ಇರ್ತಾಳೆ, ಏನು ತೊಂದರೆ ಇಲ್ಲ. ಅಮ್ಮ ನೀನೇ ಬರಬೇಕು ಅಂತ ಕೇಳೋದಿಲ್ಲ. ಒಂದೊಂದು ಮಕ್ಕಳಾದರೆ ಡೈಲಿ ಅವ್ರ ಅಪ್ಪ ಅಮ್ಮ ಇಬ್ಬರು ಸಹಿತ ಕರ್ಕೊಂಡೋಗಿ ಬಿಟ್ಟು ಬರಬೇಕು. ನಮ್ಮಲ್ಲಿ ಹಂಗಲ್ಲ, ಡೈಲಿ ರಂಗನೇ ಬಿಟ್ಟು ಬರೋದು. ಫಂಕ್ಷನ್ ಆದಾಗ ಮಾತ್ರ ನಾನು ಮಾತ್ರ ಸಪ್ರೇಟಾಗಿ ರಂಗನ ಜೊತೆ ಹೋಗ್ತೀನಿ, ಅದು ಬಿಟ್ಟರೆ ರಂಗನ ಜೊತೆನೇ ಹೋಗ್ತಾಳೆ. ಇವಾಗ ಪೂಜೆ ಎಲ್ಲ ಆಗ್ತಾಯಿದೆ ಫ್ರೆಂಡ್ಸ್. ಆ ಪೂಜೆ ಎಲ್ಲ ಚೆನ್ನಾಗಿ ತುಂಬ ಚೆನ್ನಾಗಿ ಮಾಡಿದರು. ಡೋರನ್ನು ಅಷ್ಟೇ. ಮತ್ತು ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಈ ಸ್ಕೂಲ್ ಹೆಚ್ ಎಮ್ ಮಿಸ್ ಬರ್ತಾರಲ್ವ, ಅವರು ನಮ್ಮನ್ನ ಕಂಡಿಡ್ದು ಮಾತಾಡ್ಸಿದ್ರು. ಯೆಲ್ಲೋ ಕಲರ್ ಸ್ಯಾರಿ ಹಾಕಿದಾರಲ್ವ, ಮೆಂತ್ಯ ಯೆಲ್ಲೋ ಕಲರು, ತುಂಬ ಖುಷಿ ಆಯಿತು ನನಗಂತೂ. Thank you madam ಅಂತ ಹೇಳ್ತೀನಿ ವಿಡಿಯೋ ನೋಡ್ತಿದ್ದೆ. ನಮ್ಮನ್ನ ಎಲ್ಲ ಇರೋರನ್ನ ಗೋ ನೋಡಿ ಗುರುತಿಸ್ತಾರಲ್ವ, ಇಂಥವ್ರು ವಿಡಿಯೋ ನೋಡಿ ಗುರುತಿಸ್ತಾರೆ ಅಂತ ತುಂಬ ಖುಷಿ ಆಗುತ್ತೆ. ಹೌದಾ ಮೇಡಮ್, ನಿಮ್ಮ ಮಗಳು ಇಲ್ಲೇ ಸೇರ್ಕೊಂಡಿರೋದಾ ಅಂತ ಕೇಳ್ತಾಯಿದ್ರು. ನಮಗೆ ಗೊತ್ತೇ ಇಲ್ಲ ನೀವು ಇಲ್ಲಿದ್ದೀರಾ ಅಂತ ಹೇಳ್ತಾಯಿದ್ರು. ಅದೆಲ್ಲ ಒಂಥರ ನೋಡಿ ನಮ್ಮನ್ನ ಕಂಡುಹಿಡಿತಾರೆ ಕರ್ನಾಟಕದಲ್ಲಿ ಅಂತ ಖುಷಿ ಆಗುತ್ತೆ. ಬಸ್ಸಲ್ಲಿ ಹೋಗ್ತಿದ್ರು ಅಷ್ಟೇ ಫ್ರೆಂಡ್ಸ್, ಇವರೇ ಅಂತ ಅಲ್ಲ, ಬಸ್ಸಲ್ಲಿ ಹೋಗ್ತಿದ್ರು ಅಷ್ಟೇ, ಯಾರೋ ಒಬ್ಬರು ಕಂಡುಹಿಡಿತಾ ಇರ್ತಾರೆ. ಯಾಕೆಂದರೆ ಇನ್ಸ್ಟಾಗ್ರಾಮಲ್ಲಿ ಜಾಸ್ತಿ ವ್ಯೂಸ್ ಹೋಗ್ತಾ ಇದೆ, ಹಾಗಾಗಿ ಎಲ್ಲರೂ ಒಬ್ಬರು ಕಂಡುಹಿಡಿತಾರಲ್ವ, ಕಂಡಿಡ್ದು ಮಾತಾಡ್ತಾರಲ್ವ. ನೀವು ಸಹನ Sahana Yashu's Kannada Vlog ಅಲ್ವಾ, ಯೂಟ್ಯೂಬ್ ಮಾಡ್ತೀರಲ್ವ, ಇನ್ಸ್ಟಾಗ್ರಾಮ್ ಮಾಡ್ತೀರಲ್ವ, ನಾವು ಡೈಲಿ ನೋಡ್ತಾ ಇರ್ತೀವಿ. ನಿಮ್ಮ ಡೋರಾ ಕಂಡ್ರೆ ತುಂಬ ಇಷ್ಟ, ಇಬ್ಬರು ಹೆಣ್ಮಕ್ಳು ಮುದ್ದಾಗಿದ್ದಾರೆ ಅಂತ ಕಮೆಂಟ್ ಮಾಡ್ತೀರಲ್ವ ಫ್ರೆಂಡ್ಸ್, ಅದೊಂದು ಖುಷಿ ಆಗುತ್ತೆ ನನಗೆ. ನೋಡಿ ಮಾತಾಡ್ತೀರಲ್ವ, ಒಂಥರ ಏನೋ ಒಂದು ಯೂಟ್ಯೂಬ್ ಮಾಡಿದ್ದಕ್ಕೂ ಸಾರ್ಥಕ ಆಯಿತು ಅಂತ ಅನ್ನಿಸುತ್ತೆ. ಓಕೆ ಬನ್ನಿ ಫ್ರೆಂಡ್ಸ್, ಆ ಪೂಜೆ ಎಲ್ಲ ಆಯ್ತಾ ಇದೆ. ಇನ್ನೇನಿಲ್ಲ ಫ್ರೆಂಡ್ಸ್, ನಾವು ಸತ್ತಾಗೇನು ಹೊತ್ಕೊಂಡು ಹೋಗೋದಿಲ್ಲ. ಒಬ್ರಿಗೊಬ್ರು ಪ್ರೀತಿ ಕೊಡಿ ಅಷ್ಟೇ, ದ್ವೇಷ ಇಟ್ಕೊಂಡ್ರೆ ಏನೂ ಬರೋದಿಲ್ಲ. ಬರೀ ದ್ವೇಷದಿಂದಲೇ ಸತ್ತಿ ಸುಟ್ಟೋಗ್ಬಿಡ್ತೀವಿ ಅಷ್ಟೇ. ನಾನು ಬುದ್ಧಿ ಕಲ್ತಿರೋದನ್ನು ಹಾಗೆ ಇವಾಗಿನ ಕಾಲದಲ್ಲಿ ಹಾರ್ಟ್ ಅಟ್ಯಾಕು ಚಿಕ್ಕ ಮಕ್ಳಿಗೂ ಸಹಿತ ಬರ್ತಾಯಿದೆ. ಇರೋ ಅಷ್ಟು ದಿನ ಇವಾಗ ಇರ್ತಿ ಇವಾಗ ಇದ್ದವರು ನಾಳೆ ಇರೋದಿಲ್ಲ, ಅದು ಗ್ಯಾರಂಟಿ ಇರೋದೇ ಇಲ್ಲ. ಹಾಗಾಗಿ ಇರೋಷ್ಟು ದಿನ ಫ್ಯಾಮಿಲಿ ಜೊತೆ ಖುಷಿ ಖುಷಿಯಾಗಿರಿ. ಫ್ಯಾಮಿಲಿ ಅಂತ ಅಲ್ಲ, ಬೇರೆಯವ್ರನ್ನೂ ಅಷ್ಟೇ, ಬೇರೆಯವರು ಉದ್ಧಾರ ಆಗೋದು ನೋಡಿ ಉಡ್ಕೊಳ್ಳೋದು ಆ ಥರ ಯಾರೂ ಮಾಡೋದಕ್ಕೆ ಹೋಗಬಾರ್ದು. ಈ ಕೆಲವಷ್ಟು ಜನ ಇವಾಗ ನಾವು ಬೆಳೆಯೋದು ನೋಡಿ ಕೆಲವಷ್ಟು ಜನ ಉಡ್ಕೊಳ್ತಾರೆ, ಒಂಥರ ಸಿಟ್ಟು ಮಾಡ್ಕೊಳ್ತಾರೆ. ಅದೆಲ್ಲ ನೋಡಿದ್ರೆ ಯಾಕೆ ಈ ಥರ ಅಂತ ಅನ್ನಿಸ್ಬಿಡುತ್ತೆ ನನಗೆ. ಓಕೆ ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ತುಂಬ ಸಿಂಪಲಾಗಿತ್ತು. I hopeful ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಡೋರಾ ನನ್ನ ಪಕ್ಕನೇ ಮಲ್ಕೊಂಡಿದ್ದಾಳೆ, ಅವಳನ್ನ ಮಲಗಿಸ್ಕೊಂಡು ಏನೋ ಮಾಡಬೇಕಾಗುತ್ತೆ ಅಲ್ಲ ಫ್ರೆಂಡ್ಸ್. ಆ ಮಕ್ಕಳಂದರೆ ಹಾಗೆ, ಮಕ್ಕಳು ಕಟ್ಕೊಂಡು ಏನೇ ಒಂದು ಸ್ವಲ್ಪ ಕಷ್ಟಪಟ್ಟರೆ ಸುಖ ಪಡೋದಕ್ಕೆ ಸಾಧ್ಯ ಅಂತ ಹೇಳ್ತೀನಿ. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hopeful ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿರೋ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಮತ್ತೊಮ್ಮೆ ಹೇಳ್ತೀನಿ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇದುವರೆಗೂ ಸಪೋರ್ಟ್ ಮಾಡ್ಕೊಂಬಂದಿರ, ಡೇ ಒನ್ನಿಂದಲೂ ಸಹಿತ ಸಪೋರ್ಟ್ ಮಾಡ್ಕೊಂಡು ಬರ್ತಾ ಇದ್ದೀರಾ, ಅವರೆಲ್ರಿಗೂ ಸಹಿತ ಮತ್ತೊಮ್ಮೆ thank you ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಓಕೆ, ಎಲ್ರಿಗೂ ಒಳ್ಳೇದಾಗಲಿ, ಗಾಡ್ ಬ್ಲೆಸ್ you. ನಿಮ್ಮ ಒಂದು ಪ್ರೀತಿ ವಿಶ್ವಾಸಕ್ಕೆ ತುಂಬ ತುಂಬ thanks ಅಂತ ಹೇಳ್ತೀನಿ. Bye bye friends.